Audio Jungle.
ಹಾಸನ ಜಿಲ್ಲೆಯಲ್ಲಿ ಸಿಗುವ ತೆಂಗಿನಕಾಯಿಯಲ್ಲಿ ಅತ್ಯುತ್ತಮ ಗುಣಮಟ್ಟ ಹೊಂದಿದ್ದು, ತಾಯಿ ಹಾಲಿನಷ್ಟೇ ಶ್ರೇಷ್ಠವಾಗಿದೆ ಎಂದು ಪರಿಗಣಿಸಿ ಇದರಿಂದ ತೊಂಬತ್ತಕ್ಕೂ ಹೆಚ್ಚಿನ ಉಪ ಉತ್ಪನ್ನಗಳನ್ನು ತಯಾರಿಸುತ್ತಿರುವುದಾಗಿ ಅಶೋಕ್ ತಿಳಿಸಿದ್ದಾರೆ.
ಕೋಕೋನಟ್ ಬೇಸಲ್ಲೇ ಮಾಡಿರೋದು. ಆಮೇಲೆ ನಾವು ಯಾವ್ದೋ ರಾ ಮೆಟೀರಿಯಲ್ ಆಗಿ ಯೂಸ್ ಮಾಡಿರೋದು ಅಂತ ಅಂದ್ರೆ ಅರ್ಕಲುಗಳು ಸಿಗುವಂತ ಒಂದು ತೆಂಗಿನಕಾಯಿನ ಯುಟಿಲೈಸ್ ಮಾಡ್ಕೊಂಡಿರೋದು. ಎಲ್ಲ ಪ್ರಾಡಕ್ಟ್ನು ಬೇಸಾಗಿ ಇಟ್ಕೊಂಡಿರೋದು. ಏನಕ್ಕೆ ಅಂತಂದ್ರೆ ಕೊಬ್ಬರಿ ಅಲ್ಲ, ಕೋಕೋನಟ್ ಜಾಸ್ತಿ ಇದೆ. ನಾನು ಹಿಂದಿನ ಈಗ ಒಂದು ವರ್ಷದ ಕೆಳಗೆ ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದೆ, ನಮ್ಮಲ್ಲಿರುವಂತ ಲ್ಯಾರಿಕ್ ಆಸಿಡ್ ಅಲ್ಲಿರುವಂತ ಸ್ಯಾಚುರೇಟೆಡ್ ಫ್ಯಾಟು ಮತ್ತೆ ಅನ್ಸ್ಯಾಚುರೇಟೆಡ್ ಫ್ಯಾಟು ಎರಡೂ
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಕಳೆದ ವಾರ ನಮ್ಮ ಹಾಸನ ಮೆಗಾ ಫುಡ್ ಪಾರ್ಕ್ನ ಲೋಗೋ ಅನಾವರಣ ಮಾಡಿದ್ದು, ಹಾಸನ ಜಿಲ್ಲೆಯಲ್ಲಿ ಸಿಗುವ ತೆಂಗಿನಕಾಯಿ ಲಾರಿಕ್ ಆಸಿಡ್ ಅತ್ಯುತ್ತಮ ಗುಣಮಟ್ಟ ಹೊಂದಿದ್ದು, ತಾಯಿ ಹಾಲಿನಷ್ಟೇ ಶ್ರೇಷ್ಠವಾಗಿದೆ. ಇದು ದೇವರು ಕೊಟ್ಟಿರುವ ವರ ಎಂದು ನಮ್ಮ ಫುಡ್ ಪಾರ್ಕ್ ಪರಿಗಣಿಸಿದೆ. ಆದ ಕಾರಣ ತೆಂಗಿನ ಹಾಲನ್ನು ಇಟ್ಟುಕೊಂಡು ತೊಂಬತ್ತಕ್ಕೂ ಹೆಚ್ಚಿನ ಉತ್ಪನ್ನಗಳನ್ನು ತಯಾರಿಸುತ್ತೇವೆ ಹಾಗೂ ಎಲ್ಲವೂ ರಫ್ತು ಗುಣಮಟ್ಟವನ್ನು ಹೊಂದಿರುತ್ತದೆ. ನಮ್ಮ ಉತ್ಪನ್ನಗಳು ರಫ್ತಾಗುವ ದೇಶಗಳ ಆಹಾರ ಪದ್ಧತಿ ಮತ್ತು ಆಹಾರ ಗುಣಮಟ್ಟ ನಿಯಮಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ನಂತರವೇ ಅಲ್ಲಿಯ ಸ್ಥಳೀಯ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಲಾಗುತ್ತಿದೆ. ಇದರಲ್ಲಿ ಅಮೆರಿಕ ಮತ್ತು ಯುರೋಪ್ ಮಾರುಕಟ್ಟೆಗಳು ಮುಂಚೂಣಿಯಲ್ಲಿವೆ ಎಂದರು. ನಮ್ಮ ಕಡೆಯಿಂದ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದು, ಹಾಸನ ಕೈಗಾರಿಕಾ ಇಲಾಖೆ ಮತ್ತು ಹಾಸನ ಜಿಲ್ಲಾಡಳಿತ ಅನುಮತಿಗಾಗಿ ಕಾಯುತ್ತಿದ್ದೇವೆ. ತೆಂಗಿನಕಾಯಿ ಉಪ ಉತ್ಪನ್ನಗಳ ಜೊತೆಯಲ್ಲಿ ಔಷಧಿಯುಕ್ತ ಅಣಬೆ ಸಹ ಬೆಳೆಯಲಾಗುತ್ತಿದೆ. ಇದರಲ್ಲಿ ಪ್ರಮುಖವಾದವು ಶೀಟಾಕೆ, ಮೇಟಾಕೆ, ಗುಚ್ಚಿ ಮತ್ತು ಮತ್ತು ಪ್ರೋಟೋಬೆಲ್ಲೋಗಳಿವೆ. ಕಳೆದ ಮೂರು ವರ್ಷಗಳಿಂದ ತೆಂಗಿನಕಾಯಿ ಮತ್ತು ಅಣಬೆ ಉಪ ಉತ್ಪನ್ನಗಳ ಸಂಶೋಧನೆಯಲ್ಲಿ ತೊಡಗಿಕೊಂಡಿದ್ದ ಕಾರಣ ಸ್ವಲ್ಪ ನಿಧಾನ ಆಗಿರುತ್ತದೆ. ಎಲ್ಲರ ಬೆಂಬಲ ನಮ್ಮ ಹಾಸನ ಮೆಗಾ ಫುಡ್ ಪಾರ್ಕಿಗೆ ಇದೆ ಎಂದುಕೊಂಡಿರುತ್ತೇವೆ. ಕೊನೆಯಲ್ಲಿ ನಮ್ಮ ಎಲ್ಲ ಆಹಾರ ಪದ್ಧತಿಗಳ ಪ್ಯಾಕೇಜಿನಲ್ಲಿ ಪರಿಸರಕ್ಕೆ ಹಾನಿ ಮಾಡುವ ಪ್ಲಾಸ್ಟಿಕ್ ಉಪಯೋಗಿಸದೆ ಭೂಮಿಯಲ್ಲಿ ಕರಗುವ ಬಯೋಡಿಗ್ರೇಡಬಲ್ ವಸ್ತುಗಳನ್ನು ಉಪಯೋಗಿಸುತ್ತೇವೆ ಎಂದು ಹೇಳಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Hassan mega food park double nine six four nine seven nine eight double nine ಸಂಪರ್ಕಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಮಾಡ್ತೀವಿ. ನಿಮ್ಮನ್ನ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡೋದು, ನಾವು ಕೊಡ್ತೀವಿ, ನೀವು ಫೀಡ್ಬ್ಯಾಕ್ ತಿಳಿಸಿ. ಅಕಸ್ಮಾತ್ ಅದನ್ನ ಇತ್ತು ಅಂತಂದ್ರೆ we will get we will rectify it. ಯಾಕೆಂತಂದ್ರೆ ನಮಗೆ ಮೂರು ಜನ ಮೂರನ್ನೇ ಹೇಳ್ಕೊಟ್ಟಿದ್ದಾರೆ ನಮ್ಮ ಬಾಸು. ಏನು ಅಂತಂದ್ರೆ, ಒಂದು, ನೀನು ಎಲ್ಲೇ ಹೋಗು, ನಾಲ್ಗೆ ಮತ್ತೆ ಕಚ್ಚೆ ಎರಡು ಬಿಗಿ ಇರಲಿ. ಎರಡನೇದು, ಯಾವುದೇ ಪೊಲಿಟಿಕ್ಸ್ ವಿಚಾರವಾಗಿ ಯಾರೋ ಯಾರ ಪರವಾಗೂ ಮಾತಾಡಕ್ ಹೋಗ್ಬೇಡ. ಮೂರನೇದು ಮೋಸ್ಟ್ ಇಂಪಾರ್ಟೆಂಟು, ಪ್ರೆಸ್ನವ್ರು ಒಂದು ಮಾತು ಬೈದ್ರು ಅದನ್ನ ಆಶೀರ್ವಾದ ಅಂತ ತಿಳ್ಕೊಂಡು ಅದನ್ನ ಆಶೀರ್ವಾದ ತಿಳ್ಕೊಂಡು ಅಪ್ಡೇಟ್ ಆಗ್ರಿ ಅಂತ ಹೇಳಿದ್ದಾರೆ.